Hello everyone, welcome to R K StudyInfo YouTube channel. So finally panchayat development officers ಅಥವಾ PDO ಅಂತ ನಾವೇನು ಹೇಳ್ತೇವೆ. ಸೊ ಈ ಒಂದು ಹುದ್ದೆಗೆ ಯಾರೆಲ್ಲ ಎಕ್ಸಾಮ್ನ ಅಟೆಂಡ್ ಆಗಿದ್ರಿ ನೇಮಕಾತಿ ಪರೀಕ್ಷೆಗೆ, so finally one is to three ಲಿಸ್ಟ್ನ ಒಂದು ಏನು ರಿಸಲ್ಟ್ ಶೀಟ್ ಇದೆ ಕೆ ಪಿ ಎಸ್ ಸಿ ಆಫೀಸ್ಗೆ ನೋಡ್ತಾ ಇರ್ಬೋದು. ಈ ಒಂದು ಕೆ ಪಿ ಎಸ್ ಸಿ ಆಫೀಸ್ಗೆ ಸಬ್ಮಿಷನ್ ಆಗಿದೆ ಇದೇ ಮಂತ್ ಹದಿನೈದನೇ ತಾರೀಕಿಗೆ. ಸೊ ಈ ಒನ್ ರೆಸ್ಟು ತ್ರೀ ಅನುಪಾತದ ಲಿಸ್ಟ್ ಅಂತಂದ್ರೆ ಏನು, ಇದರಲ್ಲಿ ಹೆಸರು ಬಂದ ಮಾತ್ರಕ್ಕೆ ಸೆಲೆಕ್ಷನ್ ಆಗಿ ಹೋಗ್ತೀರಾ ಅಥವಾ ಏನೆಲ್ಲ ಮುಂದಿನ ಪ್ರೊಸೀಜರ್ಸ್ಗಳು ಇರ್ತವೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು PDO ಹಾಗೂ ಕೆ ಪಿ ಎಸ್ ಸಿ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ಏನು rural development Panchayat Raj department ಅಂತ ನಾವೇನು ಹೇಳ್ತೇವೆ. ಸೊ ಈ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಖಾಲಿ ಇದ್ದಂತಹ ಹೆಚ್ ಕೆ ಅಭ್ಯರ್ಥಿಗಳದ್ದು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒಂದು ತೊಂಬತ್ತೇಳು ಹುದ್ದೆಗಳಿಗೆ, ಹಾಗೆ ನಾನ್ ಎಚ್ ಕೆಗೆ ಸಂಬಂಧಪಟ್ಟಂಗೆ ನೂರ ಐವತ್ತು ಹುದ್ದೆಗಳಿಗೆ ಈ ಹಿಂದೆ ಎಕ್ಸಾಮ್ ಏನು ಆಗಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ರೀಸೆಂಟ್ ಆಗಿ ಇದೇ ಮಂತ್ I think ಜೂನಲ್ಲಿ ಜೂನ ಜುಲೈಯಲ್ಲಿ ಏನು ಮಾಡಿದ್ರು, ಕಡ್ಡಾಯ ಕನ್ನಡದ ರಿಸಲ್ಟ್ ಅನ್ನು ಸಹ ಅಪ್ಲೋಡ್ ಅನ್ನು ಮಾಡಿದ್ರು K P S C office ಕಡೆಯಿಂದ. I hope ನೀವೆಲ್ಲ ಏನ್ ಮಾಡಿರ್ತೀರ, ಯಾರೆಲ್ಲ ಎಕ್ಸಾಮ್ನ ಅಟೆಂಡ್ ಆಗಿದ್ದೀರಾ ಕಡ್ಡಾಯ ಕನ್ನಡದ ರಿಸಲ್ಟ್ ಅನ್ನು ನೋಡ್ಕೊಂಡಿರ್ತೀರ, ಹಾಗೆ ಸರ್ಟಿಫಿಕೇಟ್ನು ಸಹ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಸೊ ಇವತ್ತಿನ ಒಂದು ಮಾಹಿತಿಯ ಪ್ರಕಾರ ನೋಡ್ತಾ ಇರ್ಬೋದು, ಹದಿನೈದು ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದೇ ಮಂತ್ ಹದಿನೈದನೇ ತಾರೀಕಿಗೆ ಒಂದರಷ್ಟು ತ್ರೀ ಅನುಪಾತದ ಅರ್ಹತಾ ಪಟ್ಟಿ ಅಂತ ಹೇಳ್ತಾ ಇದ್ದಾರೆ ಇವರು. ಅರ್ಹತಾ ಪಟ್ಟಿ ಅಂತಂದ್ರೆ ಎಲಿಜಿಬಿಲಿಟಿ ಎಲಿಜಿಬಿಲಿಟಿ ಲಿಸ್ಟ್ ಅಂತ ಹೇಳಿ ಕರೀತಾರೆ. ಸೊ ಇದು ಯಾರ್ದು ಅಂತ ಹೇಳಿ ನೋಡೋದಾದ್ರೆ ಹೆಚ್ ಕೆದ ಅಥವಾ ನಾನ್ ಹೆಚ್ ಕೆದ ಅಂತೇಳಿ ಕೇಳೋದಾದ್ರೆ, ಈ ಹೈದರಾಬಾದ್ ಕರ್ನಾಟಕದ ತೊಂಬತ್ತೇಳು ಹುದ್ದೆಗಳೇನಿತ್ತು, ಈ ತೊಂಬತ್ತೇಳು ಹುದ್ದೆಗಳಿಗೆ ಅನುಗುಣವಾಗಿ ಒಂದು ಪೋಸ್ಟ್ಗೆ ಮೂವರು ಮೂವರು ಅಭ್ಯರ್ಥಿಗಳಂತೆ ಈಗ ಲಿಸ್ಟನ್ನು ರೆಡಿ ಮಾಡಿ ಈ ಕೆ ಪಿ ಎಸ್ ಸಿ ಆಫೀಸ್ಗೆ ಏನು ಮಾಡಲಾಗಿದೆ, ಇದೇ ಮಂತ್ ಹದಿನೈದನೇ ತಾರೀಕಿಗೆ ಸಬ್ಮಿಷನ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಆಯೋಗದ ಅನುಮೋದನೆಗೆ, ಓಕೆ, ಈ ಒಂದು ಅಪ್ರೂವಲ್ಗೆ ಈ ಒಂದು ಪಟ್ಟಿಯನ್ನ ಫೈನಲೈಸ್ ಮಾಡಲಾಗಿದೆ. ಆಯ್ತಾ? ಏನು ಕೆ ಪಿ ಎಸ್ ಸಿಯ ಮೆಂಬರ್ಸ್ಗಳು ಅಥವಾ ಏನು ಅಧ್ಯಕ್ಷರು ಅಂತ ನಾವೇನು ಹೇಳ್ತೇವೆ, ಸೊ ಅವರ ಒಂದು ಏನು ಅಪ್ರೂವಲ್ ಆದ ತಕ್ಷಣನೇ ಏನು ಮಾಡಲಾಗುತ್ತೆ, ಈ ಒಂದು K P S C official website ಏನಿದೆ ಆ ಒಂದು ವೆಬ್ಸೈಟಲ್ಲಿ ನಿಮಗೆ ಒಂದರಷ್ಟು ತ್ರೀ ಅನುಪಾತದ ಲೀಸ್ಟ್ ನೋಡೋಕ್ಕೆ ಸಿಗುತ್ತೆ. ಇದು ಯಾರ್ದು? ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳದ್ದು. ಹಾಗಾದ್ರೆ ಇದರಲ್ಲಿ ಹೆಸರು ಬಂದ ಮಾತ್ರಕ್ಕೆ ಸೆಲೆಕ್ಷನ್ ಆಗ್ತೀವಾ? ನೋಡಿ, ಇದರಲ್ಲಿ ಹೆಸರು ಬಂದ ಮಾತ್ರಕ್ಕೆ ಸೆಲೆಕ್ಷನ್ ಆಗೋದಿಲ್ಲ, ಬಟ್ ಒಂದಂತರೂ ಡೆಫಿನೆಟ್ಲಿ ಆಗುತ್ತೆ. That is called document verification ಅಂತ ಹೇಳಿ ಕರಿತೇವೆ, ಡಿ ವಿ ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ಹೇಳಿ ಕರಿತೇವೆ.
ಇದರಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಈ ಏನು ಎಕ್ಸಾಮ್ ಕಂಡಕ್ಟ್ ಆಗಿತ್ತು, ಸೊ ಇದರಲ್ಲಿ ಗರಿಷ್ಠ ಮಾರ್ಕ್ಸನ್ನ ತೆಗೆದುಕೊಂಡು, ಹಾಗೆ ಹೈಯೆಸ್ಟ್ ಮಾರ್ಕ್ಸ್ ತೆಗೆದುಕೊಂಡು, ಹಾಗೆ ನಿಮ್ಮ ರಿಸರ್ವೇಷನ್ ಬೇಸ್ ಮೇಲೆ ಏನು ಮಾಡಲಾಗುತ್ತೆ, ಒಂದು ಲಿಸ್ಟನ್ನು ಇವರು ರೆಡಿ ಮಾಡಿದ್ದಾರೆ ಈಗ ಸದ್ಯಕ್ಕೆ, ಆಯ್ತಾ? I hope for example ನೋಡ್ತಾ ಇರ್ಬೋದು, ಈಗ ತೊಂಬತ್ತೇಳು ಹುದ್ದೆಗಳು ಅಂತಂದ್ರೆ ಪ್ರತಿಯೊಂದು ರಿಸರ್ವೇಷನ್ಗೆ ಎಷ್ಟೆಷ್ಟು ಪೋಸ್ಟ್ ಅನ್ನೋದನ್ನ ಅವರು ರೋಸ್ಟರ್ನ ಮಾಡಿದ್ರಲ್ವಾ? ಎಸ್, ಆ ಒಂದು ರೋಸ್ಟರ್ನ ಪ್ರಕಾರ ಏನು ಮಾಡಲಾಗುತ್ತೆ, ನಿಮಗೆ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೆಯಲಾಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ಈ ಒಂದು ಹೈದರಾಬಾದ್ ಕರ್ನಾಟಕದ ನೋಟಿಫಿಕೇಶನ್ ಪಿ ಡಿ ಎಫ್ನ ಓಪನ್ ಮಾಡಿದಾಗ ನಿಮಗೆ ಹನ್ನೊಂದನೇ ಪೇಜಲ್ಲಿ ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪರಿಶಿಷ್ಟ ಜಾತಿ, ಆಯ್ತಾ, ಜನರಲ್ಗೆ ಎಷ್ಟಿತ್ತು, ಮಹಿಳೆಗೆ ಎಷ್ಟಿತ್ತು, ಗ್ರಾಮೀಣ ಅಭ್ಯರ್ಥಿಗಳಿಗೆ ಎಷ್ಟಿತ್ತು, ಮಾಜಿ ಸೈನಿಕರಿಗೆ, ಈ ತರ ಪ್ರತಿಯೊಂದು ನಿಮ್ಮ ನಿಮ್ಮ ರಿಸರ್ವೇಷನ್ ವೈಸ್ ಏನ್ ಮಾಡಲಾಗುತ್ತೆ, ಈ ಒಂದು ಒಂದು ಪೋಸ್ಟ್ಗೆ ಮೂವರು ಮೂವರು ಅಭ್ಯರ್ಥಿಗಳಂತೆ ಈಗ ಲಿಸ್ಟ್ ಅನ್ನ ಏನು ರೆಡಿ ಮಾಡಿದಾರಲ್ವಾ, ಈ ಲಿಸ್ಟನ್ನ ಏನು ಆಯೋಗದ ಅನುಮೋದನೆ ಸಿಕ್ಕ ತಕ್ಷಣನೇ ಒಂದು ಏನು ಇವರು ಲಿಸ್ಟ್ ಅನ್ನ ರೆಡಿ ಮಾಡಿದ್ದಾರೆ, ಇದಕ್ಕೆ ಸಿಗ್ನೇಚರ್ ಬಿದ್ದ ತಕ್ಷಣನೇ ಏನಾಗುತ್ತೆ, ಈ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಅನ್ನು ಮಾಡಲಾಗುತ್ತೆ. ಇದರಲ್ಲಿ ಹೆಸರು ಬಂತು ಅಂತಂದ್ರೆ ಅಂತಹ ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗತ್ತೆ, ನಾವು ಆಲ್ರೆಡಿ ಹೇಳಿದ ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋಗ್ಬೇಕಾಗತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಏನೆಲ್ಲ ನೋಡಲಾಗುತ್ತೆ, ನೀವು ಅರ್ಜಿಯನ್ನು ಸಲ್ಲಿಸುವಾಗ ಎಸ್ ಎಸ್ ಎಲ್ ಸಿಯಿಂದ ಹಿಡ್ಕೊಂಡು ಸ್ಟಾರ್ಟಿಂಗ್ ಫ್ರಮ್ ಟೆಂತ್ ಸ್ಟ್ಯಾಂಡರ್ಡ್ ಸರ್ಟಿಫಿಕೇಟ್ನಿಂದ ಹಿಡ್ಕೊಂಡು ಏನು ಡಿಗ್ರಿ ಲೆವೆಲ್ ಹುದ್ದೆ ಆಗಿದೆ ಅಥವಾ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ನೀವೆಲ್ಲ ಏನನ್ನು ಏನೆಲ್ಲ ನೀವು ಅಪ್ ಅಪ್ಲೋಡನ್ನು ಮಾಡಿದ್ರಲ್ವ, ಡಿಗ್ರಿ ಆಗಿತ್ತು ಅಥವಾ what ever ನಿಮ್ದೇನು ಕ್ವಾಲಿಫಿಕೇಶನ್ ಇರುತ್ತೆ, ಎಸ್ಪೆಷಲಿ ಪಿ ಡಿ ಒ ನೋಡಿ ಡಿಗ್ರಿ ಬೇಸ್ ಮೇಲೆ ಇದು ಹುದ್ದೆ ಆಗಿರೋದ್ರಿಂದ ಸೊ ನಿಮ್ಮ ಒಂದು ಪ್ರತಿಯೊಂದು ಡಿಗ್ರಿ ಡಾಕ್ಯುಮೆಂಟ್ಗಳು, ಹಾಗೆ ಎಸ್ ಎಸ್ ಎಲ್ ಸಿ ಡಾಕ್ಯುಮೆಂಟ್ಗಳು, ಹಾಗೆ ಇವನ್ ಪಿ ಯು ಸಿ ಪ್ರತಿಯೊಂದು ಹಂತ ಹಂತವಾಗಿ ಅವರು ಚೆಕ್ ಮಾಡ್ತಾ ಬರ್ತಾರೆ. ಇವನ್ ನಿಮ್ಮ ರಿಸರ್ವೇಷನ್ ಸರ್ಟಿಫಿಕೇಟ್ಗಳು, ಆಯಿತಾ, ಪರಿಶಿಷ್ಟ ಜಾತಿ ಬರ್ತಾ ಇದ್ರೆ ಎಸ್ ಸಿ ಕೆಟಗರಿದು, ಎಸ್ ಟಿ ಕೆಟಗರಿದು, ರೂರಲ್ ಬರ್ತಾ ಇದ್ರೆ ರೂರಲ್ದು, ಮಾಜಿ ಸೈನಿಕ ಇದ್ರೆ ಅದ್ರದ್ದು ಸರ್ಟಿಫಿಕೇಟ್, ಹಾಗೆ ಅಂಗವಿಕಲ ಸರ್ಟಿಫಿಕೇಟ್ ಇತ್ತು ಅಂತಂತ ಅಂದರೆ ಅದು, ಹಾಗೆ ಕನ್ನಡ ಮಾಧ್ಯಮ, ಪ್ರತಿಯೊಂದು ಸರ್ಟಿಫಿಕೇಟ್ಗಳನ್ನು ಯಾರ್ದೆಲ್ಲ ಈಗ ಏನು ಒಂದರಷ್ಟು ತ್ರೀಯಲ್ಲಿ ಎಕ್ಸಾಮ್ನ ಚೆನ್ನಾಗಿ ಮಾಡಿದ್ದೀರಾ, ಆಯಿತಾ, ನಿಮ್ದೇನು ಲಿಸ್ಟಲ್ಲಿ ಹೆಸರು ಬರುತ್ತೆ ಅನ್ನುವಂತಹ ಸಾಧ್ಯತೆಗಳು ಇರ್ತವೆ. ಸೊ ನೀವೇನು ಮಾಡ್ಬೋದು, ಈಗಿಂದಲೇ ಅದಕ್ಕೆ ಎಲ್ಲ ನಿಮ್ಮ ಡಾಕ್ಯುಮೆಂಟ್ಗಳನ್ನು ರೆಡಿ ಇಟ್ಕೊಳ್ಳಿ. ಹಾಗೆ ಕೆ ಪಿ ಎಸ್ ವೆಬ್ಸೈಟಲ್ಲಿ ನೀವೆಲ್ಲ ಏನೆಲ್ಲ ಡಾಕ್ಯುಮೆಂಟನ್ನು ಕೊಟ್ಟಿದ್ರಿ ಅನ್ನೋದನ್ನು ಒಂದ್ಸಲ ನೋಡ್ಕೊಳ್ಳಿ ಆಸ್ಪಿರೆಂಟ್ಸ್. ಸೊ ಈ ಒಂದು ಒಂದರಷ್ಟು ತ್ರೀ ಅನುಪಾತದ ಏನು ಲೀಸ್ಟಲ್ಲಿ ಹೆಸರು ಬರುತ್ತಲ್ವ, ಅವರೆಲ್ಲರೂ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ರ್ಯಾಂಕಿಂಗ್ ಪ್ರಕಾರ ನಿಮ್ಮ ನಿಮ್ಮ ರ್ಯಾಂಕಿಂಗ್ ಪ್ರಕಾರ ಏನು ಮಾಡಲಾಗುತ್ತೆ, ಕೆ ಪಿ ಎಸ್ ಸಿ ಆಫೀಸಿಗೆ ಹೋಗಿ ನೀವು ಅಲ್ಲಿ ಏನು ಮಾಡಲ ಏನು ಮಾಡಬೇಕಾಗತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ನ ಮಾಡಿಸ್ಕೋಬೇಕಾಗತ್ತೆ. ನಾವು ಆಲ್ರೆಡಿ ಹೇಳಿದ ಹಾಗೆ ಈ S S L C, P U C, degree ಡಿಗ್ರಿದು convocation ಅಥವಾ ಏನು ಸರ್ಟಿಫಿಕೇಟ್ ಇರುತ್ತೆ ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನು. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಕನ್ನಡ ಮಾಧ್ಯಮ ಅಂತ ಅಪ್ಲೈ ಮಾಡಿದರೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಸಹ ಇರಬೇಕಾಗತ್ತೆ, ಗ್ರಾಮೀಣ ಪ್ರತಿಯೊಂದು. ಸೊ ನೋಡಿ, ಈಗ ಹೊಸದಾಗಿ ತೆಗೆಸ್ಕೊಂಡು ಹೋಗೋದಲ್ಲ, ನೀವು ಅರ್ಜಿ ಹಾಕುವಾಗ ಯಾವುದು ಸರ್ಟಿಫಿಕೇಟ್ನ ಅಲ್ಲಿ ಕೊಟ್ಟಿರ್ತಾರಲ್ವಾ, ಆ ಒಂದು ಸರ್ಟಿಫಿಕೇಟ್ ಒರಿಜಿನಲ್ ಅದನ್ನೇ ತೆಗೆದುಕೊಂಡು ಹೋಗ್ಬೇಕಾಗತ್ತೆ.
ಸರಿನಾ? ಈಗ ಹೆಸರು ಬಂದ ಮಾತ್ರಕ್ಕೆ ನೀವು ಆ ಒಂದು ಸರ್ಟಿಫಿಕೇಟ್ನ ಹೊಸದಾಗಿ ಮಾಡಿಸಿ ತೆಗೆದುಕೊಂಡು ಹೋಗೋ ಅವಶ್ಯಕತೆ ಇರೋದಿಲ್ಲ. ನೀವು ಅರ್ಜಿ ಹಾಕುವಾಗ ಏನು ಒರಿಜಿನಲ್ ನಿಮ್ಮ ಹತ್ರ ಇರುತ್ತಲ್ವಾ ಆ ಡೇಟ್ನ ಒಳಗಡೆ, ಅದೇ ಒಂದು ಸರ್ಟಿಫಿಕೇಟ್ನ ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ ಆಸ್ಪಿರೆಂಟ್. ಸೊ ಇದು ಒನ್ ರೆಸ್ಟು ತ್ರೀ ಅನುಪಾತದ ಏನು ಅರ್ಹತಾ ಪಟ್ಟಿಯಲ್ಲಿ ಹೆಸರು ಬಂದಂತ ಅಭ್ಯರ್ಥಿಗಳು ಈ ತರ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಒಳಗಾಗಬೇಕಾಗತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ನ ದಿನಾಂಕಗಳು ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಯಾರ್ಯಾರು ಹೋಗಬೇಕು ಆ ಎಲ್ಲ ಲಿಸ್ಟ್ಗಳು ಏನ್ ಮಾಡ್ತಾರೆ ಇದೇ ಮಂತ್ನ ಒಳಗಡೆನೆ, ಇದೇ ತಿಂಗಳ ಒಳಗಡೆನೆ ಬರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಅನುಮೋದನೆಗೆ ಹೋಗಿದೆ ಇದು, ಈ ಸಿಗ್ನೇಚರ್ಗೆ ಹೋಗಿದೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಓಕೆ, ಹಾಗಾದ್ರೆ ಈ one is to three document verification ಆದ ನಂತರ ಏನಾಗುತ್ತೆ ನೋಡಿ, one is to three document verification ಆದ ನಂತರ ಏನ್ ಮಾಡ್ತಾರೆ, ಯಾರ್ದೆಲ್ಲ ಡಾಕ್ಯುಮೆಂಟ್ಗಳು ಸರಿ ಇದ್ದಾವೆ, ಹಾಗೇನೆ ಯಾರ್ದೆಲ್ಲ ರ್ಯಾಂಕಿಂಗ್ ಚೆನ್ನಾಗಿದೆ ಸರ್ನ, ಬಹಳ ಇಂಪಾರ್ಟೆಂಟ್ ಆಗಿ ಡಾಕ್ಯುಮೆಂಟ್ಗಳು ಎಲ್ಲವೂ ಸರಿಯಾಗಿರ್ಬೇಕಾಗತ್ತೆ. ಎರಡನೇದು ಈ ಒಂದು ರ್ಯಾಂಕಿಂಗ್ ಏನು ನಿಮಗೆ ನಾವು ಹೇಳ್ತಾ ಇದ್ವಲ್ವಾ ನೋಡಿ, ಇದು ರೋಸ್ಟರ್, ಇದು ಪ್ರತಿಯೊಂದು ಕೆಟಗರಿಗೆ ಎಷ್ಟೆಷ್ಟು ಪೋಸ್ಟ್ ಅನ್ನೋದನ್ನ ನೋಡಿಕೊಂಡು, ಜೊತೆಗೆ ಈ ಒಂದು ಹುದ್ದೆಗೆ ಫಾರ್ ಎಕ್ಸಾಂಪಲ್ ನೋಡಿ, ಪರಿಶಿಷ್ಟ ಪಂಗಡ ಶೆಡ್ಯೂಲ್ ಟ್ರೈಬ್ ಅಂತ ನಾವೇನು ಹೇಳ್ತೇವೆ, ಎರಡು ಪೋಸ್ಟ್ ಇದಾವಲ್ವಾ. ಸೊ ಫೈನಲ್ ಆಗಿ ಯಾರ್ದು ಹೈಯೆಸ್ಟ್ ಇರುತ್ತೆ ಮಾರ್ಕ್ಸ್, ಓಕೆ ಒನ್ ರೆಸ್ಟು ತ್ರೀಯಲ್ಲಿ ಮೂವರು ಅಭ್ಯರ್ಥಿಗಳಲ್ಲಿ ಯಾರ್ದು ಹೈಯೆಸ್ಟ್ ಇರುತ್ತೆ, ಜೊತೆಗೆ ಯಾರ್ದು ಸಿ ಇ ಟಿಯಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಇದನ್ನು ನೋಡ್ಕೊತಾರೆ. ಬಹಳ ತುಂಬ ಇಂಪಾರ್ಟೆಂಟ್ ಆಗಿ ಕಡ್ಡಾಯ ಕನ್ನಡ ಎಕ್ಸಾಮ್ ಏನು ಕಂಡಕ್ಟ್ ಮಾಡಿದ್ರಲ್ವಾ, ಅದು ಪಾಸ್ ಆಗಿದೇನೆ ಇಲ್ಲ, ಅದನ್ನು ಸಹ ನೀವೇನು ಮಾಡಬೇಕಾಗತ್ತೆ, ಕೆ ಪಿ ಎಸ್ ವೆಬ್ಸೈಟಿಂದ ಡೌನ್ಲೋಡ್ ಮಾಡಿಕೊಂಡು ಸರ್ಟಿಫಿಕೇಟ್ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಇದನ್ನು ಸಹ ನೋಡ್ತಾರೆ, ಸರಿನಾ? ಇವೆಲ್ಲವನ್ನು ನೋಡಿಕೊಂಡು ಏನು ಮಾಡ್ತಾರೆ, ಒನ್ ರೆಸ್ಟು ಒನ್ ಆಯ್ತಾ, ಒಂದು ಅನುಪಾತ ಒಂದು ಅಂತ ಹೇಳಿ ಒಂದು ಫೈನಲ್ ಲಿಸ್ಟನ್ನು K P S C official official website ಏನಿದೆ ಅದರಲ್ಲಿ ಅಪ್ಲೋಡನ್ನು ಮಾಡ್ತಾರೆ. ಸೊ ಯಾವಾಗ ನಿಮ್ಮದು ಒನ್ ರೆಸ್ಟು ಒನ್ ಈ ಒಂದು ಹೆಸರು ಅಫಿಷಿಯಲ್ ವೆಬ್ಸೈಟಲ್ಲಿ ಏನು ಒನ್ ಒನ್ ರೆಸ್ಟು ಒನ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬರುತ್ತೋ ಅವಾಗ ಏನಾಗುತ್ತೆ, ನಿಮ್ಮ ಒಂದು ಜಾಬ್ ಹಂಡ್ರೆಡ್ ಪರ್ಸೆಂಟ್ ಆದಂಗೆ ಸರ್ನ, ಹಂಡ್ರೆಡ್ ಪರ್ಸೆಂಟ್ ಆದಂಗೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಯಾಕಂತ ಹೇಳಿ ನೋಡೋದಾದ್ರೆ ಇದಾದ್ಮೇಲೆನೂ ಕೆಲವೊಂದು ಫಾಲೋಗಳನ್ನು ಮಾಡಬೇಕಾಗತ್ತೆ. ಸೊ ಒನ್ ರೆಸ್ಟು ಒನ್ ಲಿಸ್ಟನ್ನು ಯಾರು ರೆಡಿ ಮಾಡ್ತಾರೆ, ಕೆ ಪಿ ಎಸ್ ಸಿ ಆಫೀಸ್ನಿಂದ ಏನು ಮಾಡಲಾಗುತ್ತೆ, ರೆಡಿ ಮಾಡಲಾಗುತ್ತೆ. ಯಾವಾಗಿದು ಒನ್ ರೆಸ್ಟು ತ್ರೀ ಅನುಪಾತದಲ್ಲಿ ನೀವೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಸ್ಕೊಂಡು, ನಾವು ಆಲ್ರೆಡಿ ಹೇಳಿದಾಗೆ ಎಲ್ಲ ಕ್ರೈಟೇರಿಯಾಗಳು ನೀವು ದಾಟ್ಕೊಂಡು ಒನ್ ರೆಸ್ಟು ಒನ್ನಲ್ಲಿ ಹೆಸರು ಬಂತು ಅಂತಂದ್ರೆ ಫೈನಲಿ ನಿಮ್ಮದು ಜಾಬ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಲಿಸ್ಟನ್ನು ಏನು ಮಾಡ್ತಾರೆ, ಈ ಆಫೀಸ್ ಇದೆ ನೋಡಿ, ಯಾವುದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಕಳಿಸ್ಕೊಡಲಾಗುತ್ತೆ. ಯಾರ ಕಡೆಯಿಂದ, ಕೆ ಪಿ ಎಸ್ ಸಿ ಕಡೆಯಿಂದ ಒಂದು ಅನುಪಾತ ಒಂದು ಏನಿದೆ ಸೊ ಈ ಒಂದು ಆಫೀಸ್ಗೆ ಕಳಿಸ್ಕೊಡಲಾಗುತ್ತೆ. ಆ ಆಫೀಸ್ನವ್ರು ಏನ್ ಮಾಡ್ತಾರೆ, ಅವರು ಸಹ ಏನ್ ಮಾಡ್ತಾರೆ, ನಿಮಗೆ ಒಂದು ಈ ಸಿಂಧುತ್ವ ಅಂತ ಮಾಡಿಸ್ಬೇಕಾಗತ್ತೆ. ಸಿಂಧುತ್ವ ಅಂತಂದ್ರೆ ನಿಮ್ಮ ಕ್ಯಾಸ್ಟ್ ನೈಜವಾಗಿದೆನಾ ಏನು ಏನು ಅನ್ನೋದನ್ನ ಪರೀಕ್ಷೆ ಮಾಡೋದಕ್ಕೆ ಸಿಂಧುತ್ವವನ್ನು ಮಾಡಿಸ್ಬೇಕಾಗತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಹೆಲ್ತ್ ಆಯ್ತಾ, ನಿಮ್ಮ ಒಂದು ಮೆಡಿಕಲ್ ವೆರಿಫಿಕೇಶನ್ ಆಗುತ್ತೆ. ಸ್ಥಳೀಯ ಆಸ್ಪತ್ರೆ ಕಡೆಯಿಂದ ನೀವು ಫಿಟ್ ಆಗಿದ್ದೀರಾ ಇಲ್ಲ ಜಾಬಿಗೆ ಅದನ್ನೆಲ್ಲ ಚೆಕ್ ಮಾಡಲಾಗುತ್ತೆ. ಹಾಗೆ ನಿಮ್ಮ ಕ್ಯಾರೆಕ್ಟರ್ ಯಾವ ಥರ ಇದೆ ಅನ್ನೋದಕ್ಕೆ ಚೆಕ್ ಮಾಡ್ಕೊಳ್ಳೋದಕ್ಕೆ ಒಂದು ಪೊಲೀಸ್ ವೆರಿಫಿಕೇಶನ್ ಸಹ ಆಗುತ್ತೆ. ನಿಮಗೆಲ್ಲ ಗೊತ್ತಿರುತ್ತೆ. ಈ ಮೂರು ಹಂತಗಳನ್ನು ನೀವು ಸಕ್ಸಸ್ಫುಲ್ ಆಗಿ ಫಿಟ್ ಅಂತ ಕಂಡು ಬಂತು ಅಂತಂದ್ರೆ ಫೈನಲಿ ನಿಮ್ಗೆ ಏನ್ ಮಾಡ್ತಾರೆ, ಆಫರ್ ಲೆಟರ್ನ, ಅಪಾಯಿಂಟ್ಮೆಂಟ್ ಲೆಟರ್ನ ಕೆ ಈ ಒಂದು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸ್ ಏನಿದೆ ಹೆಡ್ ಆಫೀಸ್, ಅಲ್ಲಿಂದ ನಿಮಗೆ R D P R office ಕಡೆಯಿಂದ ನಿಮಗೆ ಪೋಸ್ಟ್ನ ಮೂಲಕ ಏನ್ ಮಾಡಲಾಗುತ್ತೆ, ನಿಮ್ಮ ಆಫರ್ ಲೆಟರ್ನ, ನಿಮ್ಮ ಅಪಾಯಿಂಟ್ಮೆಂಟ್ ಲೆಟರ್ನ ನಿಮಗೆ ಕಳುಹಿಸಿಕೊಡಲಾಗುತ್ತೆ. ಸೊ ಇವೆಲ್ಲವೂ ಆಗಬೇಕು ಅಂತಂದ್ರೆ ಟೈಮ್ ಹಿಡಿದೇ ಹಿಡಿಯುತ್ತೆ. ಸೊ ಅದರ ಮೊಟ್ಟ ಮೊದಲ ಹಂತ ಏನಿದೆ, ಈ ಒನ್ ರೆಸ್ಟು ತ್ರೀ ಅನುಪಾತದ ಪಟ್ಟಿ ಏನು ರೆಡಿ ಆಗಬೇಕಾಗಿತ್ತು, ಫೈನಲಿ ಆ ಪಟ್ಟಿ ರೆಡಿಯಾಗಿ ಕೆ ಪಿ ಎಸ್ ಸಿ ಆಫೀಸಿಗೆ ತಲುಪಿದೆ. ಸೊ ಅಲ್ಲಿ ಸೀಲ್ ಸಿಗ್ನೇಚರ್ ಎಲ್ಲ ಆದ ತಕ್ಷಣನೇ ನಿಮಗೆ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಆ ಲಿಸ್ಟ್ ನೋಡೋಕ್ಕೆ ಸಿಗುತ್ತೆ. ಸೊ ಇವೆಲ್ಲ ಏನಾಗುತ್ತೆ, I think ಇದೇ ಮಂತಲ್ಲಿ ಈ ಒನ್ ರೆಸ್ಟು ತ್ರೀ ಏನಿದೆ ಆದಷ್ಟು ಬೇಗ ಇದೇ ತಿಂಗಳಲ್ಲಿ ಮಾಡ್ತಾರೆ. ಸೊ ಇದು ಆಯಿತು ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳದ್ದು. What about the non Hyderabad Karnataka ಅಥವಾ ಆರ್ ಪಿ ಸಿ ಅಭ್ಯರ್ಥಿಗಳ ಒಂದು ಸ್ಟೇಟಸ್ ಏನು ಅಂತೇಳಿ ನೋಡೋದಾದ್ರೆ, ಖಂಡಿತವಾಗಿಯೂ ಆಯ್ತಾ, ಈಗ ಹೆಚ್ ಕೆದವ್ರದ್ದು ಬಿಟ್ಟಿದ್ದಾರೆ ಅಂತಂದ್ರೆ I think ಇದನ್ನು ಸಹ ಅವರು ಪ್ರಿಪರೇಷನ್ ಅಲ್ಲಿ ಅಂತಿಮವಾಗಿರುವಂಥ ಪ್ರಿಪರೇಷನ್ ಅಲ್ಲಿ ಇರ್ತಾರೆ. ಸೊ ಹಾಗಾಗಿ ಸರ್ಕಾರದ ಮೇಲೆ ಒತ್ತಡನೂ ಇರೋದ್ರಿಂದ ಆಯ್ತಾ, ತುಂಬಾ ಆಫೀಸ್ಗಳಲ್ಲಿ ಪಿ ಡಿ ಒಗಳ ಕೊರತೆ ಇರೋದ್ರಿಂದ ಬೇಗ ಬೇಗ ತುಂಬ್ಕೋಬೇಕು ಅಂತ ಹೇಳಿ ಆರ್ಡರ್ ಆಗಿರೋದ್ರಿಂದ ಏನ್ ಮಾಡ್ತಾರೆ, ಆದಷ್ಟು ಬೇಗ ಈಗ ಇದೇ ವಾರದಲ್ಲಿ ಅಥವಾ ಮುಂದಿನ ವಾರದಲ್ಲಿ ಏನಾಗ್ಬೋದು, ಈ ನಾನ್ ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳದ್ದು ಸಹ ಒನ್ ರೆಸ್ಟು ತ್ರೀನ ಏನ್ ಮಾಡ್ತಾರೆ, ಈ ಒಂದು ಅನುಮೋದನೆಗೆ ಕಳುಹಿಸಲಾಗತ್ತೆ. ಸರಿನಾ ಫ್ರೆಂಡ್ಸ್? ಸೊ ಯಾವುದೇ ರೀತಿಯಾಗಿರುವಂತಹ ಇನ್ನೂ ಡಿಲೇ ಆ ಥರ ಎಲ್ಲ ಆಗೋದಿಲ್ಲ. ಸೊ ಹಾಗಾಗಿ ಇದಾಗಿತ್ತು ಒಂದು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಸ್ನ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್. ಸೊ ಈ ಒಂದು ಪಿ ಡಿ ಒನ ಬಗ್ಗೆ ಏನೇ ಒಂದು ಅಪ್ಡೇಟ್ ಇತ್ತು ಅಂತಂದ್ರೆ ಖಂಡಿತವಾಗಿಯೂ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೋಸ್ಕರ ಅಪ್ಲೋಡನ್ನು ಮಾಡ್ತೇವೆ. ಹಾಗೆ I hope ನಿಮಗೆ ಗೊತ್ತಿರುತ್ತೆ, ಯಾರ್ದೆಲ್ಲ ಎಕ್ಸಾಮ್ ನೀವು ಕೀ ಆನ್ಸರ್ಸ್ಗಳನ್ನೆಲ್ಲ ನೋಡ್ಕೊಂಡಿರ್ತೀರ, ನಿಮಗೆ ಒಂದು ರಫ್ ಆಗಿ ಐಡಿಯಾ ಬಂದಿರುತ್ತೆ, ಓಕೆ ನಮ್ಮ ಹೆಸರು ಇದರಲ್ಲಿ ಬರುತ್ತೆ ಅಂತ ಹೇಳಿ. ಸೊ ಅಂತಹ ಅಭ್ಯರ್ಥಿಗಳು ಏನು ಮಾಡಿ, ಈಗಿಂದಲೇ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಎಚ್ ಕೆ ಅಭ್ಯರ್ಥಿಗಳು ರೆಡಿ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ, thank you for listening. I wish you all the best. God bless you all.